ಆದ್ಮೇಲೆ ಏನೂ ಇಲ್ಲ ಅಂತ ಬಂದ್ಮೇಲೆ ಇಲ್ಲ ಅಕ್ಕೆ ಮಾಡ್ಕೊಂಡು ಹೋದೆ ಮನೆಯಿಂದ.
ಹ್ಞೂ ಸರಿ ಕೊಡಿ. ಯಾವ ಊರಮ್ಮ?
ಹಾಸನ ನಾವು.
ಫಸ್ಟ್ ಕ್ಯಾನ್ಸರ್ ಅಂತ ಹೇಳಿದ್ರ, ಏನಿಲ್ವಂತ?
ಹಾಂ ಹೇಳಿದ್ರು, ಏನೂ ಇಲ್ಲ ಅಂತ ಬಂದು.
ಏನು ಇರೋದೇ ಬೇಡ ಅಲ್ವಕ್ಕ? ಹಾಂ ಬೇಡ, ಏನು ಇರೋದೇ ಬೇಡ, ಉಳ್ಕೊಳ್ಳಿ.
ಅಯ್ಯೋ ಅದೇ ಬೇಕಾಗಿರೋದು.
ನಾವು ದೇವ್ರ ದೇವ್ರ ಹತ್ರ ಕೇಳ್ಕೊತಾ ಇದೆ ಹೊರಗಡೆ ಕುತ್ಕೊಂಡು, ನಮ್ಮ ಅಕ್ಕನ ಕ್ಯಾನ್ಸರ್ ಇಲ್ದ ಹೋದ್ರೆ ಯಾವುದು ಅದೇನು ಇಲ್ಲ ಅಂದ್ರೆ ಆ ತಾಯಿ ನಾನು ನಿನ್ಗೆ ಬಂದು ನಾನು ಏನು ಸೇವೆ ಮಾಡ್ಬೇಕು ಅದು ಮಾಡೋ ತಿನ್ಕೊಳವ ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದೆ.
ಹಾಂ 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 ಹ್ಞೂ ಹ್ಞೂ
ಅದು ಹೊರಗಡೆ ಒಳಗಡೆ ಇವ್ರು ಅಳ್ತಾ ಇದ್ದಾರೆ, ನಾನು ಹೊರಗಡೆ ಕುತ್ಕೊಂಡು ಅಳ್ತಾ ಇದ್ದೆ ಕುತ್ಕೊಂಡು. ಯಾವಾಗ ಅವಾಗಿನವರೆಗೂ ಏನೂ ಆಗಿಲ್ಲ.
ಹ್ಞೂ
ನನ್ನ ಸಜೆಷನ್ ಇವ್ರದ್ದು ಹುಷಾರಾಯ್ತು, ಆರೋಗ್ಯವಾಗಿ ಆದ್ರು ಅಂತ ಖುಷಿ ಆಯ್ತು.
ಹ್ಞೂ
ಆಮೇಲೆ ನೆಕ್ಸ್ಟ್ ನನಗೆ ನಾನೇನು ಮಾಡಿದೆ, ತಾಳಿ ಸರ್ಕೆ ಒಂದು ತಾಯ್ತನ ಕಟ್ಕೊಂಡು ಹೋಗಿದ್ದೆ.
ಹಾಂ
ಫಂಕ್ಷನ್ ಇತ್ತು ಅಂತ ಬಿಚ್ಬಿಟ್ಟು ಹೋದೆ.
ಹಾಂ ಫಂಕ್ಷನ್ ಆಡ್ಕೊಂತಾರೆ ಜನ ಅಂತ.
ಫಂಕ್ಷನ್ ಫಂಕ್ಷನ್ ಬಿಚ್ಚಿ ನಾನು ನಾನು ಮಾಡಿದ ತಪ್ಪು ನಾನು ಹೇಳ್ತಿದ್ದೀನಿ, ಹಂಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯ್ತು, ರಾತ್ರಿ ಮಲಗಿದ್ದೀನಿ, ರಾತ್ರಿ ಬಂದು ಸೈಜ್ಗಳು ತಗೊಂತಲ್ಲ ಇದು ಎದೆ ಮೇಲೆ ಇಟ್ಕೊಂಡು ಆ ಕಮುಕ್ತಂಗೆ ಆಗ್ತಾ ಇದೆ ಪೂರ್ತಿ.
ಹ್ಞೂ
ಬಾಯಲ್ಲಿ ಉಸಿರು ಬಿಟ್ಟು ಮಾತಾಡಕ್ ಆಗ್ತಾ ಇಲ್ಲ, ಗಂಟ್ಲು ಒಡಕ್ತಾ ಇದೆ, ಆಗ್ತಾ ಇಲ್ಲ, ಕಿ ಕಿರ್ಚಾಡ್ಬಿಟ್ಟಿದ್ದೀನಿ ನೈಟು.
ಹ್ಞೂ
ಆಮೇಲೆ ಈ ಥರ ಆಯ್ತಲ್ಲ ಅಂತ ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಫೋಟೋ ಇಟ್ಕೊಂಡಿದ್ದೀನಿ ಮನೇಲಿ, ಪೂಜೆ ಮಾಡಿ ಬರ್ತೀನಿ ಕಣವ ಅಂತ ಹೇಳ್ಬಿಟ್ಟು ಕೈ ಮುಗಿದು ಅಡ್ಬಿದ್ದೆ. ಅವಾಗಿಂದ ಬೆಳಗ್ಗೆ ಮತ್ತೆ ಮಾರನೇ ಬೆಳಗ್ಗೆ ಮಲ್ಕೊಂಡು ಏನು ಪ್ರಾಬ್ಲಮ್ ಆಗಲಿಲ್ಲ.
ಇನ್ನೊಂದು ಸರಿ ಕೊಡಪ್ಪಿಲ್ಲ. ಹ್ಞೂ
ಅದಕ್ಕೋಸ್ಕರ ಇವತ್ತು ಬಂದು ತಾಯ್ತ ಕಟ್ಟಿಸ್ಕೊಂಡು ಬಿಚ್ಚೋದು ಬೇಡ ಅಂತ ಇಟ್ಕೊಂಡಿದ್ದೀನಿ ಇವತ್ತು.
ಪಶ್ಚಾತ್ತಾಪ ಮತ್ತು ಮಾಡಿದ ತಪ್ಪು ತಿಳ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಅನುಭವ ಏನೂ ಇಲ್ಲ ಅಲ್ವಾ?
ಹೌದು, ಯಾವುದು ಇಲ್ಲ, ಯಾವುದು ಯಾವುದು ಇಲ್ಲ ಸ್ವಾಮಿ.
ಸರಿ, ನಿಮಗೆ ಸಾಕಷ್ಟು ಬರೀ ಹೇಳ್ತಾ ಇರ್ತೀವಿ ಹಿಂಗೆ, ಏನು ಸಾಕಷ್ಟು ಬರೀ ಬರ್ತಾರೆ, ಸಾಕಷ್ಟು ಬರೀ ಬರ್ತಾರೆ ಇಲ್ಲಿ, ದೇವ್ರು ಹುಷಾರು ಮಾಡುತ್ತಾ, ಹುಷಾರಾಗುತ್ತಾ, ಹೆಚ್ಚಿನ ಹುಷಾರಾಗುತ್ತೆ ಅನ್ನೋ ಕೇಳೋ ಜನ ಸಾಕಷ್ಟು ಜನ ಬರ್ತಾರೆ, ಕೇಳ್ತಾರೆ ಎಷ್ಟು
ಅಣ್ಣ ಕೂತ್ಕೊಳ್ಳಿ, ಅಲ್ಲೇ ಪ್ರಸಾದ ಕೊಡ್ತೀನಿ, ಅಲ್ಲೇ ಕರ್ಕೊಂಬತ್ತೀನಿ.
ನನಗೆ ಒಳ್ಳೇದು, ನನಗೆ ಒಳ್ಳೆ ನನಗೆ
ಹುಷಾರಾಗುತ್ತೆ ಇನ್ನೊಂದು ದೇವ್ರ ಸರಿ
ಅಲ್ಲೇ ಹ್ಯಾಂಡಿಕ್ಯಾಪ್ಟ್ ಎಲ್ಲ ಕೂತ್ಕೊಳ್ಳಿ, ದಯವಿಟ್ಟು ಅಲ್ಲೇ ಕರ್ಕೊಂಬತ್ತೀನಿ.
ಒಳ್ಳೇದಾಗಿದೆ.
ಕೆಲವು ಜನ ಬರ್ತಾರೆ.
ಇನ್ನೂ ಒಂದು ಕೇಳ್ಕೊಂಡಿದ್ದೀನಿ, ಅದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ,
ಯಾವ್ದೇ ಬಿಡಿ ಅಮ್ಮ, ಅಮ್ಮ ಇದು ಮಾಡಿ
ಈಗ ಕೆಲವೊಂದ್ ಜನ ಬಂದು ಕೇಳ್ತಾರೆ ಎಷ್ಟು ದಿನಕ್ಕೆ ಹುಷಾರಾಗುತ್ತೆ, ಎಷ್ಟು ದಿನಕ್ಕೆ ಮಕ್ಕಳಾಗ್ತವೆ, ಮಗ ಹೊಡಿತಾನೆ, ಮಗು ಮದುವೆ ಮಾಡಿಸಿ ಮಗಳಿಗೆ ಮಕ್ಕಳಾಗಿಲ್ಲ ಬರೋಲ್ಲ, ಮಗು ಅಳುತ್ತೆ ಅಂತ ಬರ್ತಾರೆ ನಮ್ಮ ಅಜ್ಜರು, ಅವ್ರ ಅಪ್ಪ ಅಮ್ಮ ಬರಲ್ಲ.
ನಂಬಿಕೆ ಇದೆ, ನಂಬಿಕೆ ಇದೆ.
ಅಂತ ಸಮಸ್ಯೆ ಕೇಳೋ ಮಧ್ಯೆ ನಿಮ್ಮಂತ ತಪ್ಪಿದ್ದಾಗ ಈ ಮೊನ್ನೆವನ ಬರ್ತಾನೆ, ದೇವ್ರು ಏನ್ ಮಾಡುತ್ತೆ ಅಂತ ಲಕ್ಕೊಂಡು ಬಿದ್ದೋಗ್ಬಿಡ್ತಾನೆ. ನೋಡಿದ್ರಿ ಇಲ್ಲೇ ಎಲ್ಲ
ಹೌದು.
ಗೊತ್ತಾಯ್ತು, ನೋಡ್ದೆ ನೋಡ್ದೆ ನಾವು ನೋಡ್ತಾ ಇರ್ತೀವಿ.
ಇದೆಲ್ಲ ನಡೀತಿದೆ. ಅಂತರ ಮಧ್ಯೆ ನೀವು ತಪ್ಪು. ಸಾಧಾರಣವಾಗಿ ಅಕ್ಕ ಹೇಳಿದ ಮಾತು ಸತ್ಯ. ಯಾಕೆಂದ್ರೆ ನಾನೊಬ್ಬ ನಮ್ಮ ರಿಲೇಟಿವ್ ಒಬ್ರಿಗೆ ಅಂತರ ಹಾಕ್ಬಿಡ್ತೀನಿ, ನಮ್ಮ ರಿಲೇಟಿವ್ ಗೊತ್ತಿಲ್ಲ ನನಗೆ, ಅಂತರ ಹಾಕ್ಬಿಡ್ತೀನಿ. ಅವರು ಟ್ರಿಪ್ ಹೋಗ್ತಾರೆ ಟೂರ್ ಹೊಡೆಯಕ್ಕೆ ಅಂತ, ಅಲ್ಲಿ ಪ್ರೆಗ್ನೆಂಟ್ ಆಗ್ಬಿಡ್ತಾರೆ ಅವಳು, ಹನ್ನೊಂದು ವರ್ಷ ಮಗು ಅಲ್ಲಿ ಎಲ್ಲ ಯಾನಾದ್ರೂ ಹೋಗ್ತಾರಂತೆ, ಕುಮಟಲ್ಲಿ ಬಿದ್ದೋಗ್ತಾಳಂತೆ, ಅಲ್ಲಿ ಚೆಕ್ ಮಾಡಿಸ್ತಾರೆ.
ಹ್ಮ್
ಅವಳಿಗೆ ಅವ್ರಿಗೆ ಬೇಜಾರ ಸಂಗತಿ ಏನು ಗೊತ್ತಾ, ಅಂತರ ಹಾಕಿ ಮಗು ಆಯ್ತು ಅಂತ ಅಂತರ ಬಿಸಾಕ್ತಾಳಂತೆ, ಇದೇ ತಿಂಗಳು ಆಗ್ಬೇಕಾಯ್ತಾ ಅಂತ ಇಂತಿಂಥರೆಲ್ಲ ಬರ್ತಾರೆ. ಈ ನಿಮಗೆ ಏನಂದ್ರೆ ಬೇಕಿದ್ರೆ ಹಾಕೊಳ್ಳಿ, ಯಾವುದೇ ಒಂದು ಅಂತರ ಬೇಡವ್ರು ಹಾಕೊಳ್ಳಿ, ಬೇಡವ್ರು ಬಿಟ್ಟೋಗ್ಬಿಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತೆ ಇಲ್ಲಿ ಪವಾಡ ಕ್ಷೇತ್ರ, ಐದಡಿಗೆ ನೀರಿದೆ, ಎಂಟಡಿ ವಿಗ್ರಹ ಮೂರ್ತಿಗಳಿದೆ, ವಿಗ್ರಹ ಮೂರ್ತಿ ಥರ ಮಕ್ಕಳಿದೆ ನನಗೆ, ಐದು ವರ್ಷಕ್ಕೊಬ್ಬ ಮಗ, ಹತ್ತು ವರ್ಷಕ್ಕೊಬ್ಬ ಮಗ ನನಗೆ.
ನಿಜವಾಗ್ಲೂ ಅದು ಮಿರಾಕಲ್, ಅದು
ಒಂದೇ ಒಂದು ಸೊಳ್ಳೆ ಒಬ್ರಿಗೆ ಕಡಿಯಲ್ಲ, ಕಡಿಯಕ್ಕೆ ಬಿಡಲ್ಲ ನಾವು. ಯಾಕಂದ್ರೆ ಬಾಣ್ತಿಯರ್ ಬಸ್ ಬತ್ತ ಸೊಳ್ಳೆ ಕಡಿಬಾರ್ದು, ಕಡಿಯಲ್ಲ, ಒಂದು ಕಲ್ಲು ಕದ್ಕೊಂಡು ಹೋಗಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ಎಣ್ಣೆ ಬಿಡಿ. ನಾವಂತೂ ನಿಮ್ಗೇನು ಮೋಸ ಮಾಡಲ್ಲ, ನೀವು ಮೋಸ ಹೋಗ್ಬೇಡಿ. ರಸ್ತೆನಲ್ಲಿ ಯಾರ ಬಂದು ನಿಮಗೆ ನಾವು ದುರ್ಗಾ ಸ್ಥಳದವ್ರು ಅಂತೇಳಿ ಚೀಟಿ ಕೊಡೋದು, ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಏನಪ್ಪ ದುಡ್ಡು ಹಾಕ್ರಿ ಅನ್ನೋದು, ಗೂಗಲ್ ಪೇ ಫೋನ್ಪೇ ಮಾಡೋದು, ಯಾರಿಗೂ ಒಂದು ರೂಪಾಯಿ ಹಣ ಕೊಡೋದಾದ ಅವಶ್ಯಕತೆ ಇಲ್ಲ. ಈ ನಮ್ಮ ಕ್ಷೇತ್ರದಲ್ಲಿ ಈ ಕ್ಷೇತ್ರ ನಮ್ದವರ ಪಾಲಿಗೆ ಅಕ್ಷಯ ಪಾತ್ರೆ, ನಮ್ಮ ಪ್ರಕಾರ ನಮ್ದವರ ಪಾಲಿಗೆ.
ಅಕ್ಷಯ ಪಾತ್ರೆ.
ನನ್ನ ಲೆಕ್ಕಾಚಾರ ನಮಗೆ ತಿನ್ನಕ್ಕೆ ಅನ್ನಿರ್ಲಿಲ್ಲ, ಇದೇ ನಮ್ಮ ಮನೆ, ನಾವು ಕರೆಂಟೇ ಕಂಡಿಲ್ಲ, ಸೀಟೇ ಕಂಡಿಲ್ಲ, ನಾವು ಓದಿದ್ವಿ ತುಂಬ ತುಂಬ. ನಿಮ್ಮ ಥರ ಓದಿಲ್ಲಪ್ಪ, ನಾವು ಬೇರೆ ಓದಿದ್ವಿ, ನೀವು ಬೇರೆ ಥರ ಓದ್ಬಿಟ್ಟಿರ್ತೀರಲ್ಲ. ಮಕ್ಕಳು ಡಿಗ್ರಿ ಓದ್ಬಿಟ್ಟು ಮಕ್ಕಳಿಗೆ ಅಪ್ಪ ಅಮ್ಮ ಹೊಡೆಯೋದು, ಅಲ್ವಾ, ಹುಷಾರಾಗುತ್ತಾ ಅನ್ನೋದು ಈ ಥರ ಡಿಗ್ರಿ. ನಾವು ಡಿಗ್ರಿ ಮೂರು ಡಿಗ್ರಿ ಓದಿ ತಮ್ಗೆ ಒಗ್ಗಟ್ಟ ಇರಬೇಕು ಅನ್ನೋದು ಒಂದು ಡಿಗ್ರಿ. ಎರಡನೇ ಡಿಗ್ರಿ ಕಂಡರ್ ಮನೆ ಬಗ್ಗೆ ನೋಡ್ಬಾರ್ದು, ಕಂಡರ್ ವಿಷಯ ಮಾತಾಡಬಾರ್ದು ಅಂತ. ಮೂರನೇ ಡಿಗ್ರಿ ಬಹಳ ಉತ್ತಮವಾದಿದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ. ಸಾವಿರ ರೂಪಾಯಿ ಹೋಗ್ತಿರಲ್ಲ, ಸಾವಿರ ರೂಪಾಯಿ ಹೋಟ್ಲಾಗ ಊಟ ಮಾಡ್ತಿರಲ್ಲ, ಒಂಬೈನೂರು ಊಟ ಮಾಡಿ ನೂರು ರೂಪಾಯಿ ದಾನ ಮಾಡಿ. ಈಗ ಇದು ಈ ಡಿಗ್ರಿ ಮೂರು ಡಿಗ್ರಿ ಓದಿ ಸಾಧ್ಯವಾದಷ್ಟು ನೋಡಿ. ಅದೇ ಮನೆ ಹದಿನೆಂಟು ಜನ ಇದೀವಿ, ಎಂಟು ರೂಮ್ ಇದಾವೆ. ಸ್ವಾಮಿಯಾರು ಬಂದಿಲ್ವಾ ಅಂತೀರಿ ನೀವು, ಏಟೆಂಟ್ ಕಾರ್ ನಾನೇ ಬಂದು ಓಡಿಸ್ಕೊಂಡು. ಇದೇ ನಮ್ಮ ನಾವು ಬರೋದು. ಇದು ಈ ಮಾಯಿನ ತಪ್ಪು ನಮ್ದಲ್ಲ. ನೀವೆಲ್ಲ ಬಂದು ಆ ಜಾತಿ ಈ ಜಾತಿನ ಬಡಿ. ನನ್ನ ನನ್ನ ಈ ಜಗತ್ತಿ ಬೆಳೆಸಂತ ಬಂದು ವೀಲ್ ಚೇರ್ ಬರ್ತಾನೆ ಶಿವಣ್ಣ ಅಂತ ಕಾಲ್ ಬರುತ್ತೆ ಲಿಂಗಾಯತರ ಪೈಕಿ, ಅಥವಾ ಆಂಧ್ರದಿಂದ ಬರ್ತಾನೆ ಕಣ್ಣು ಬರುತ್ತೆ ಫೋಟೋ ಹಾಕೇನೆ, ಅರೆ ಬಡಿತಾನೆ, ಎಲ್ಲ ಎಲ್ಲ ಒಂದೊಂದು ಊರು, ಇವರು ಇವನೊಂದು ಊರು ಅಣ್ಣ, ಇವರೆಲ್ಲ ಒಂದೊಂದು ಊರವ್ರು. ನಾವು ನಾನು ಮೂಲತಃ ಗೌಡ, ಆದ್ರೆ ಗೌಡ ಗೌಡ್ರು ಅಂತ ಜಾತಿ ಗೀತಿ ಮಾಡಲ್ಲ. ಎಲ್ಲ ಜಾತಿ ನನ್ನ ಹತ್ರ ಇದೆ.